ಅಯ್ಯೋ, ಇವತ್ತು ಬೇರೆ ಯಾಕೋ ಆ ಮಳೆ ಬರಂಗೆ ಕಾಣ್ತಾ ಇದಲ್ಲ. ಆ ನಾನು ಬೇರೆ ಆ ಈ ರಾಗಿ ಪೂಜೆ ಬೇರೆ ಇಟ್ಕೊಂಡಿದ್ದೀನಿ. ಆ ಮಳೆ ಬಂದ್ರೆ ಏನು ಮಾಡೋದು? ಆ ಪೂಜೆ ಎಲ್ಲ ಮಾಡ್ಬಿಟ್ಟು ಬಿರ್ಬಿರ್ನ ಅತ್ತಗಿ ಮೂಟೆ ಕಟ್ಟಿ ಇಟ್ಬಿಡ್ಬೇಕು. ಹಾಂ, ಈ ನಮ್ಮಳು ಬೇರೆ ಅದೆಲ್ಲೋ ಹೋಗಿ ಬರ್ತೀನಿ, ಅದು ಯಾವ್ದೋ ನಾಮಕರಣ ಅಂತ ಹೋದ್ಲು. ಏ, ಅವ್ರ ನಾಮಕರಣಕ್ಕೆ ಹೋಗ್ದಿದ್ದಿದ್ರೆ ಆಯ್ತಾ ಇರ್ಲಿಲ್ಲ ಇವಳಿಗೆ. ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಅಂತಾಳೆ. ಹಾಂ, ನಾಮಕರಣಕ್ಕೆ ಹೋಯ್ತೀನಿ ನಾಮಕರಣಕ್ಕೆ ಹೋಯ್ತೀನಿ ಅಂತ ಬೇರೆ ಹೋದ್ಲು. ಥೋ, ಆ ಮಳೆ ಬೇರೆ ಬೋರಂಗೆ ಆಯ್ತೈತಲ್ಲಪ್ಪ, ಏನು ಮಾಡೋದು ಏನೋ ಅತ್ತಾಗಿ. ಒಂದು ಕೆಲಸ ಮಾಡ್ಬಿಡ್ತೀನಿ, ಬಿರ್ಬಿರ್ನೆ ಪೂಜೆ ಮಾಡಿಬಿಟ್ಟು ಹಾಂ ಎಲ್ಲನೂ ಎತ್ತೆತ್ತಗಿ ಮೂಟೆ ಕಟ್ಟಿಟ್ಬಿಡ್ತೀನಿ. ಹ್ಞೂ, ಇಪ್ಪತ್ತೈದು ಕೆ ಜಿದು ಒಂದೊಂದು ಮೂಟೆ ಕಟ್ಟಿಟ್ರೆ ಆಯ್ತದೆ.
ಅಕ್ಕ ಅಲ್ಲಿ ನೋಡ್ ಗೌರಕ್ಕ, ಆ ಈ ಜಿಪುಣ್ ರಾಮಣ್ಣ ನೋಡಕ್ಕ, ಆ ರಾಗಿ ಪೂಜೆಗೆ ಯಾರನ್ನಾರು ಕರಿಯೋದಾಯ್ತದೆ ಅಂತವ ಒಂದೇ ನಿನ್ಕೊಂಡು ಪೂಜೆ ಮಾಡ್ಕೊತೈತ್ ನೋಡಕ್ಕ. ಆ ಕರದ್ರ ಮೇಲೆ ಪ್ರಸಾದ ಗಿಸದ ಕೊಡೋದೈತದೆ ಅಂತವ ನೋಡಕ್ಕ. ಆ ಒಂದೇ ನಿಂತ್ಕೊಂಡು ಪೂಜೆ ಮಾಡ್ತೈತಲ್ಲ ಹಿಂಗೆ, ಏನು ಹೇಳೋದಕ್ಕ ಇವಯ್ಯನ? ಅಯ್ಯೋ ಜಿಪುಣ್ ತನ ನಾನು ನೋಡಿಲ್ ಕಣಕ್ಕ, ಇಷ್ಟೊಂದು ಜಿಪುಣ ನೋಡಿಲ್ ಕಣಕ್ಕ. ಅಲ್ಲ ಒಂದು ಮೂರು ಮುತ್ತೈದಿರ್ನಾರು ಕರಿಯೋದು ಬೇಡವನಕ್ಕ ಇವಯ್ಯ? ಅಲ್ಲ ಎಂಡ್ರಿಗೂ ಪ್ರಸಾದ ಕೊಡೋದೈತದೆ ಅಂತ ಎಂಡ್ರೂ ಓಡಿಸ್ಬಿಟ್ಟ ಹೆಂಗಕ್ಕ ಇವನು? ಆ ಉಣ್ಣ ಕಿಡಕಾಯ್ತದೆ ಅಂತ ಓಡಿಸ್ಕಿಟ್ಸ್ಬಿಟ್ನ ಏನೋ ಕಣಕ್ಕ ಇವನು. ಅಯ್ಯೋ ರಾಮ್ವೆ. ಹಾಂ ಅಲ್ಲ ಎಂಡ್ರನ್ನು ಓಡಿಸಿರಲ್ಲ ಬಿಡು ಇವನು. ಆ ಓಡಿಸಿದಿದ್ರೆ ಏ ಇನ್ನೇನು ಮತ್ತೆ ಓಡಿಸಿದ್ರೆ ಆಮೇಲೆ ಇವನಿಗೆ ಗೊತ್ತಲ್ಲ, ಆ ಊಟ ಗೀಟ ಯಾರು ಕೊಡೋರಿರಲ್ಲ, ಟೀ ಕಾಪಿ ಯಾರು ಕೊಟ್ಟರು, ಅದಕ್ಕಾದ್ರೂ ಎಂಡ್ರನ್ನು ಉಳಿಸ್ಕೊತಾನೆ. ಹ್ಞೂ ಕಣ್ಲೆ ಗೌರಿ, ಆ ಇವನು ಏನೇ ಹಿಂಗಾದನ ಇವನು? ಅಯ್ಯೋ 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 ಯಾವ ಸೀಮೆ ಮನ್ಸನ ಇವನು? ಥೂ, ಇವನು ಮನೆ ಕಾಯುವಾಗ ಹೋಗ. ಆ ಇಂಥ ಮನ್ಸನ್ ಯಾರನ್ನೂ ನೋಡಿರಲಿಲ್ಲ ಕಣಮ್ಮ ನಾನು. ಅಯ್ಯೋ ರಾಮ್ವೆ. ಅಲ್ಲ ಆ ರಾಶಿ ಪೂಜೆ ಮಾಡೋಕ್ಕೆ ಎಲ್ಲಾರನ್ನೂ ಊರ್ನವರೆಲ್ಲ ಕರೆದು ಮಾಡೋದು ನೋಡಿದ್ದೀನಿ. ಅಲ್ಲ ಕಣಮ್ಮಿ, ಮುಂದೆನವ ಹೆಂಗೆ ಮಾಡ್ತಿದ್ರು ಗೊತ್ತಾ ನಮ್ಮ ಅಪ್ಪಯ್ಯರ ಕಾಲದಲ್ಲಿ? ಆ ರಾಶಿ ಹಂಗೆ ಗುಡ್ಡೆ ಹಾಕಿ ಅಲ್ಲೇ ಹೊಲ್ತವ ಹುಲ್ಲೆಲ್ಲ ಹಾಕಿರ್ತಿದ್ರಲ್ಲ, ಅಲ್ಲೇಯ ಗುಡ್ಡೆ ಎಲ್ಲ ಹಾಕಿ ಎಲ್ಲಾರನ್ನೂ ಊರ್ನವ್ರನ್ನೆಲ್ಲ ಕರೆದು ರಾಶಿ ಪೂಜೆ ಮಾಡಿ ಆ ಅವ್ರಿಗೆಲ್ಲ ಒಂದೊಂದು ಇಟ್ಟಿಟ್ಟು ಏನೇನಾದರೂ ತಿನ್ನೋಕ್ಕೆ ಪ್ರಸಾದ ಕೊಟ್ಟು ಅವಾಗ ಏನು ಕೊಡ್ತಿದ್ರು ಅಂದರೆ ಈ ಕಾಯಿ ಬೆಲ್ಲ ಕಡಲೆ ಅದು ಇದು ಎಲ್ಲನೂ ಮಿಕ್ಸ್ ಮಾಡಂಗೆ ಮಾಡಿ ಆ ಎಲ್ಲನೂ ಒಟ್ಟಿಗೆ ಕೊಡ್ತಿದ್ರು ಕಣ್ಲೆ ಆಗ. ಆ ಹಂಗೆಲ್ಲ ಮಾಡಿ ಊರವ್ರಿಗೆಲ್ಲ ಹಂಚರು ಕಣ್ಲಿ. ಆಮೇಕೆ ಒಂದೊಂದು ಕಿತ ಕೋಳಿನೂ ಕುಯ್ಯೋರು. ಹಾಂ ಅದಕ್ಕೂ ಕೋಳಿ ಕುಯ್ದು ಸಂಭ್ರಮ ಪಡೋರು ಕಣಿ, ಇಷ್ಟೊಂದು ಆಗೈತೆ ಅಂತವ. ಅಯ್ಯ ಈ ನಮ್ಮ ರಾಮಣ್ಣ ನಂಗೆ ಆಡೋರ್ನ ಯಾರನ್ನೂ ಕಂಡಿಲ್ಲ ಕಣಮ್ಮಿ ನಾನು. ಆ ನನ್ನ ಜೀವಮಾನದಲ್ಲಿ ಎಂತೆಂಥ ಜಿಪುಣ್ ಶೆಟ್ರನ್ನೆಲ್ಲ ನೋಡೀನಿ, ಆ ನಮ್ಮ ರಾಮಣ್ಣನಂತರ್ನ ಯಾರನ್ನೂ ನೋಡಿಲ್ಲ ಬಿಡವ ನಾನು. ಯಪ್ಪೋ ಯಪ್ಪೋ. ಅಲ್ಲ ಕಣವ, ಆ ಯಾರನ್ನಾರು ಕರೆದ್ರೆ ಒಂದಿಟ್ಟು ಪ್ರಸಾದ ಗಿಸದ ಬಾಳೆಹಣ್ಣು ಗಿಳನ್ ಕೊಡೋದೈತದೆ ಅಂತವ ಒಬ್ಬನೇ ನೋಡಲಿ ಪೂಜೆ ಮಾಡೋಕೆ ಹೆಂಗೆ ಇಂಥವ್ನಿ. ಹಾಂ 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 ಅಲ್ ಕಣಮ್ಮಿ, ಆ ಈ ಜಿಪುಣ್ ತನ್ ಮಾಡಿ ಮಾಡಿನೇ ಇವ್ನು ಇಷ್ಟು ದಪ್ಪಕ್ಕಾಗವನಲ್ಲ, ಇನ್ನು ಧಾರಾಳತನ ಇದ್ದಿದ್ರು ಇವನಿಗೆ ಇನ್ನೇಟ್ ದಪ್ಪಕ್ಕಾಗಿರೋಣ ಅಂತವ ನಾನು ಯೋಚನೆ ಮಾಡೋದು. ಆಮೇಲೆ ಆ ಬಟ್ಟೆ ಹಾಕತ್ತ ನೋಡು, ಆ ಬಟ್ಟೆನಂತುವೆ ಒಂದು ತಿಂಗಳಿಂದ ಅದೇ ಬಟ್ಟೆಲಿ ನೋಡ್ತಾ ಇದ್ದೀನಿ ನಾನು. ಆ ಬಟ್ಟೆ ಒಗ್ಯಕ್ಕೂ ಕೊಡೋಕ್ಕಿಲ್ವಂತೆ. ಏ ಸುಮ್ಮನಿರೇ, ಬಟ್ಟೆ ಒಗೆದ್ರೆ ಅದೃಷ್ಟ ಹೊಂಟೋಯ್ತದೆ ಅಂತಾರಂತ ಇವನು. ಹಾಂ ಆಮೇಲೆ ಅವ್ರು ಏನ್ರು ಹೇಳ್ತಾ ಇದ್ಲು, ಕಸ ಗುಡ್ಸೋಕ್ಕೂ ಕೊಡೋಕ್ಕಿಲ್ವಂತ ಇವನು. ಹಂಗೆ ಕಸ ಗುಡ್ಸಿದ್ರೆ ಲಕ್ಷ್ಮಿ ಹೊಂಟೋಯ್ತಾಳೆ ಹಂಗೆ ಹಿಂಗೆ ಅಂತ ಎಲ್ಲವ ಅಂತಾನಂತೆ. ಹಾಂ ಕಸ ಗುಡ್ಸಂಗಿಲ್ಲ, ಬಟ್ಟೆ ಒಗ್ಯಂಗಿಲ್ಲ, ಆಮೇಲೆ ಏನು ಸ್ನಾನ ಮಾಡಂಗಿಲ್ಲ, ಇವೆಲ್ಲ ಅಂತೆ ಒಂದು.
ಹ್ಞೂ ಕಣಕ್ಕ, ಸರಿನೇ ಹೇಳು. ಆ ಒಂದ್ಕಿತ ನಮ್ಮ ಮನೆಗೆ ಬಂದಿದ್ರ ಅವಾಗ ಕಾಪಿ ಇಟ್ಕೊಡ್ತಿದ್ದೆ, ಆಮೇಲೆ ಕಸ ಗುಡ್ಸೋಕ್ಕೆ ಅಂತವ ಪೊರ್ಕೆ ತಗೊಂಡು ಬಂದೆ ಕಣಕ್ಕ. ಕಾಪಿ ಎಲ್ಲ ಇಟ್ಕೊಟ್ಟು ಆ ಸಂಜೆನಾಗ ಕಸ ಗುಡಿಸಿ ಒಂದಿಟ್ಟು ಬಾಗ್ಲೆಲ್ಲ ಸಾರ್ಸೋಣ ದೀಪ ಹಚ್ಚೋಣ ಅಂತವ. ಇವ ನೋಡ್ಬಿಟ್ಟು, ಅಯ್ಯೋ ಇಷ್ಟೊತ್ತಾಗಿ ಕಸ ಗುಡಿಸ್ತಿದ್ಯಲ್ಲಮ್ಮ ನೀನು, ಆ ಬರೋ ಲಕ್ಷ್ಮಿನೂ ಹೊರ್ಟೋಗ್ಬಿಡುತ್ತೆ, ಏನು ಅನ್ಕೊಂಡಿದ್ಯಮ್ಮ ನೀನು, ಇಷ್ಟೊತ್ತಿನಲ್ಲಿ ಯಾರು ಪೊರ್ಕೆ ಮುಟ್ಟಾರ, ಆ ಹೇಳ್ಕೊಟ್ಟಿಲ್ವ ನಿನ್ಗೆ ಯಾರುವೆ, ಆ ಅತ್ತೆದಿರು ಇಲ್ದಿದ್ರೆ ಹಿಂಗೆ ಆಗೋದು, ಹಂಗೆ ಹಿಂಗೆ ಅಂತ ಎಲ್ಲವ ಬೈದ್ಬಿಟ್ಟು ಹೋದ ಕಣಕ್ಕ. ಹಾಂ ಅಯ್ಯೋ ನಮ್ಮ ಅತ್ತೆ ಬೇರೆ ಊರಿಗೆ ಹೋಗಿತ್ತು ಅವತ್ತು ಬೇರೆಯಾ, ಹಾಂ ಹಂಗಂತ ಬೈದ್ಬಿಟ್ಟು ಹೋದ. ನಿಮ್ಮ ಅತ್ತಿದ್ದಿದ್ರೆ ಬಿಟ್ಟಿರಲ್ಲ ಇಷ್ಟೊತ್ತಲ್ಲಿ ಕಸ ಗುಡ್ಸಕ್ ನೀನ, ಇಷ್ಟೊತ್ತಲ್ಲಿ ಗುಡ್ಸ್ಬಾರ್ದು ಕಣಮ್ಮ, ಲಕ್ಷ್ಮಿ ಎಲ್ಲ ಬಂದಿದ್ದೆಲ್ಲ ಹಂಗೆ ಹೊಂಟೋಯ್ತದೆ, ನಿಮಗೇನು ಗೊತ್ತಾಯ್ತದೆ? ಆ ಈ ಶೆಟ್ರುಗಳು ಮನೇಲಿ ಹೋಗಿ ನೋಡ್ರಿ, ಆ ಹೆಂಗೆ ಕಸನೇ ಗುಡ್ಸೋದಿಲ್ಲ ಅಂತ. ಅವರೆಲ್ಲವ ಶೆಟ್ರೆಲ್ಲವ ಕಸ ಗುಡ್ಸ್ದಂಗೆ ಗುಡಿಸ್ದಂಗೆ ಹೆಂಗೆ ಉದ್ಧಾರ ಆಯ್ತವ್ರು ನೋಡ್ರಿ. ಆ ಚಿನ್ನದಂಗಡಿ ಇಟ್ಕೊಂಡವ್ರು. ಅಯ್ ನಾವೆಲ್ಲವ ಹಿಂಗೆ ಕಸ ಗುಡ್ಸಿ ಗುಡ್ಸಿ ಲಕ್ಷ್ಮಿನೂ ಹೆಂಗೆ ಗುಡಿಸ್ಬಿಡ್ತಾ ಇದೀವಿ, ಇಷ್ಟೊತ್ನಾಗೆ ಕಸ ಗುಡಿಸ್ತಾವಳೆ ಇವಳು ಅಂತ ಎಲ್ಲ ಬೈತು. ಆಮೇಲೆ ನಮ್ಮ ಮನೆದಿದ್ದಿದ್ದು ಹೋಗೆ ಇಷ್ಟೊತ್ತಲ್ಲಿ ಗುಡಿಸ್ಬೇಡ ರಾಮಣ್ಣ ಹೇಳೈತೆ ಪಾಪ ಅಂತವ ಅವತ್ತಿಂದ ಗುಡ್ಸೋಕೆ ಬಿಡ್ತಾ ಇಲ್ಲ ಕಣಕ. ಆ ಇವಂದು ಹಿಂಗೆಲ್ಲ ಐತೆ ಅಂತ ಗೊತ್ತಿರ್ಲಿಲ್ಲ ಕಣಕ ನನಗೆ. ಹ್ಞೂ ಕಣಮಣಿ, ಅಯ್ಯೋ ಇವನ್ ಕಾತಿ ಇನ್ನೇನೇನು ಕೇಳ್ತೀಯಾ, ಸುಮ್ಮನಿರು, ನಮ್ಮ ರಂಗಜ್ಜ ಹೇಳೋದು ಕೇಳ್ಬೇಕು ನೀನು ಇನ್ನುವೇ ಇವನು. ಹಾಂ ಅಲ್ಲಿ ಹೋಯ್ತಾನಂತ ಅಂಗಡಿ ಅಥವಾ ಹೋಗ್ಬಿಟ್ಟು ಯಾರಾದರೂ ಒಂದು ಬೈಟು ಕಾಪಿ ಕೇಳೋದು ನೋಡಿದ್ಯಾ? ಹಾಂ ಇಲ್ಲ ಅರ್ಧ ಕಾಪಿ ಕೊಡ್ರವ ಅಂತ ಕೇಳೋದು ನೋಡಿದ್ಯಾ? ಕಾಲು ಕಪ್ ಕಾಪಿ ಕೊಡವ ಅಂತಾರಂತೆ. ಹಾಂ ಈಗ ಕಾಪಿಗೆ ಹತ್ತು ರೂಪಾಯಿ ತಗೊಂಡ್ರೆ ಅವರು ಅರ್ಧ ಅಂದರೆ ಐದು ರೂಪಾಯಿಗೆ ತಗೋತಾರೆ, ಕಾಲು ಅಂದರೆ ಇನ್ನೇನು ಎರಡೂವರೆ ರೂಪಾಯಿ ತಗೊಂಡಾರ? ಹಾಂ ಎರಡು ರೂಪಾಯಲ್ಲಿ ಏನು ಕೊಟ್ಟಾರ ಇವ ಏನು ಕಾಪಿಯ? ಹಾಂ ಕಾಲು ಕಪ್ ಕಾಪಿ ಕೊಡವ ನನಗೆ ಅಂತ ಕೇಳ್ತಾರಂತೆ ಇವಯ್ಯ. ಏನು ಏನು ವಯ್ಯ ಅಂತ ಹೇಳೋಣ ಅಂತ ಅನ್ಸ್ಬಿಡ್ತದೆ ನನ್ಗತ್ತ ಒಂದೊಂದ್ಸತಿ. ಹಾಂ ಇವಂದು ಒಂದೊಂದು ರಾಮಾಯಣ ಅಲ್ಲ ಕಣಮಿ. ಆ ನೋಡಿ ಎಂಥ ಜಿಪುಣ್ ಶೆಟ್ರು ಇರಬೇಕು ಅಂತವ. ಅಯ್ಯೋ ಶೆಟ್ರಕ್ಕಿನ್ನ ಜಿಪುಣ್ರಿ ಇವ್ನು ಬಿಡು. ಆ ಶೆಟ್ರು ಒಂಚೂರು ದಾಳತರನಾದ್ರೂ ಮಾಡ್ತಾರೆ, ಇವ್ನು ಅದನ್ನು ಮಾಡೋಕ್ಕಿಲ್ಲ. ಇವ್ನು ಬರೀ ಜಿಪುಣನೇ ಅಂದರೆ ಜಿಪುಣನೇ, ಹುಟ್ಟು ಜಿಪುಣನೇ ಇವನು. ಹುಡ್ತಾಗಿಂದನೂ ಇದೇ ಆಯ್ತು ಇವನು ರೋಗ. ಆಗ್ಲೂ ನಮ್ಮ ರಂಗಜ್ಜ ಹೇಳ್ತಿದ್ನಲ್ಲ, ಪೆನ್ಸಿಲ್ ಏನಾದ್ರು ಕೊಡ್ಸಿರಿ ಇವ್ರಪ್ಪ, ಆ ಒಂದು ಪೆನ್ಸಿಲ್ನೇ ಎರಡು ವರ್ಷ ಮಾಡೋಣಂತ ಇವನು. ಹಾಂ ಅಯ್ಯೋ ನಮ್ಮ ರಂಗಜ್ನೂ ಅವ್ರ ಅಪ್ಪನೂ ಇಬ್ರು ದೋಸ್ತಲ್ವಾ, ಮಾತಾಡ್ಕೊಂಡಿರೋರಂತೆ. ಅವಾಗ ಅಯ್ಯೋ ಈ ಸ್ಕೂಲ್ಗೆ ಹೋಗೋನೆ ನಮ್ಮ ವೈದ, ದಿನ ಒಂದೊಂದು ಪೆನ್ಸಿಲ್ ಬೇಕಣಪ್ಪ ಅಂತ ಎಲ್ಲ ಅಂದರೆ, ಈ ವೈದ ಎರಡು ವರ್ಷಕ್ಕೆ ಒಂದು ಪೆನ್ಸಿಲ್ ಮಾಡೋಣಂತೆ ಕಣೆ. ಆಮೇಲೆ ಈಗ ಅವ್ನ ಮಗಂಗೂ ಅಷ್ಟೇ ಅಂತೆ, ಅದು ಕೊಡ್ಸೋಕ್ಕಿಲ್ಲ ಇದು ಕೊಡ್ಸೋಕ್ಕಿಲ್ಲ, ಆ ಒಂದೇ ಒಂದೇ ಟೀ ಶರ್ಟ್ ಕೊಡ್ಸೋದು, ತಿಂಗಳೆಲ್ಲ ಅದನ್ನೇ ಹಾಕೊಂಡು ಹೋಗ್ಬೇಕು ಅಂತೆಲ್ಲ ಹೇಳ್ತಾನಂತೆ. ಅಲ್ಲ ಪಾಪ ಹುಡ್ಗ ಅದೇನೋ ಆ ಮೆಡಿಕಲ್ಲು ಏನೋ ಮಾಡ್ತವನೆ. ಆ ಆ ಹುಡ್ಗಂಗೆ ತಗೊಂಡೋಗಿ ನೀನು ಒಂದು ಟೀ ಶರ್ಟ್ ಹಾಕೋ ಒಂದು ಪ್ಯಾಂಟ್ ಹಾಕೋ ಅಂದ್ರೆ ನಡೀತದೆ ನಮ್ಮಿ. ಆ ಎಲ್ಲ ಹುಡ್ಗರಂಗೆ ಅವನು ಇರಲೇಬೇಕಲ್ವೇ? ಅಯ್ಯೋ ಏನು ಜಪಣನೋ ಏನೋ ಬಿಡು ತೆಗಿ. ಆಡ್ದವ್ರ ಬ ಇದು ಮೀನು ಏನೋ ಅಂತಾರಲ್ಲ ಮೀ ಗಾದೆಯಾ, ಅದೇನೋ ನೆನಪೇ ಆಯ್ತಲ್ಲ ನನಗೆ. ಏ ಯಾಕ ಆಡ್ದವ್ರ ಪಾಪ ಅಲ್ಲ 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 ಕಣಕ, ಥು, ನಂಗೂ ಮರ್ತೋಯ್ತು ಕಣಕ, ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ ಕಣಕ. ಹ್ಞೂ ಕಣಕ, ಆ ಗಾದೆ ಹಂಗೆ ನಾವು ಸುಮ್ಕೆ ಯಾಕೆ ಇವನ್ ಮಾತಾಡಿ ಆ ನಮ್ಮ ಬಾಯಿರೆಲ್ಲವ ಇದು ಮಾಡ್ಕೊಳನೆ, ಸುಮ್ಕಿರು ಏನಾರು ಮಾಡ್ಕೊಂಡು ಹೋಗ್ಲಿ. ಅಲ್ಲಿ ಕಣಮಣಿ, ನಂಗೆ ಇದನ್ನ ಏನೂ ಇಲ್ಲ ಕಣೆ ಚಿಂತೆ. ಆ ಇವನೊಂದು ಮೂರು ಜನ ಮುತ್ತೈದೆಯರ್ನು ಕರೀದಂಗೆ ಪೂಜೆ ಮಾಡ್ಕೊತವನಲ್ಲ ಒಬ್ನಿಯ, ಅದು ಬಿಡು ಆತಗಾಯ್ತು, ಮುತ್ತೈದೆಯರು ಬೇಡ ಆತಗೆ. ಅಲ್ಲಿ ಕಣಮ್ಮ, ಹಾಂ ಎಂಟಿನಾದ್ರೂ ಹೇಳೋದು ಬೇಡವೆ? ಆ ಎಂಟಿನಲ್ಲಿ ಅದೆಲ್ಲ ಓಡಿಸ್ಬಿಟ್ಟನು ಏನೋ ಕಣ ಇವನು, ಬೋಲಿದನು ಇವನು ಬಿಡು. ನೋಡನ್ ಬಾ ಒಂದ್ಕಿತ ಕೇಳುಮ, ಅದು ಏನು ಪೂಜೆ ಮಾಡ್ತವನು ಒಬ್ಬನೇ ನೋಡನ್ ಬಾ. ಹಾಂ ಕೇಳಿ ನೋಡುಮ, ಯಾಕಣ ಒಬ್ಬನೇ ಪೂಜೆ ಮಾಡ್ತಾಯಿದೀ ಅಂತವ, ಅದೇನು ಹೇಳೋನು ಅಂತವ.
ಓ ರಮಣ, ರಮಣ ಓಯ್.
ಇದ್ಯಾರೋ ಕರ್ದಂಗಾಯ್ತಲ್ಲ ನನ್ನ, ಅದ್ಯಾರು ಕರೀತಾರೆ ಏನೋ ಕಣಪ್ಪ. ಅಯ್ ನಾನು ಬೇರೆ ಬಿರ್ನೆ ಪೂಜೆ ಮುಗಿಸಿ ಆ ಬಿರ್ನಿ ರಾಗಿನೆಲ್ಲವ ಮೂಟೆ ಕಟ್ಟಿಡೋಣ ಅಂತ ನಾನಿವ್ನಿ, ಇದ್ಯಾರು ಬಂದ್ರಪ್ಪ ನಮ್ಮ ಮನೆ ತವ? ವಾ ಗೌರಕ, ಗೌರಿ, ಏನ್ರವ ಇಬ್ರುವೇ ಮನೆ ತವ ಬಂದ್ಬಿಟ್ಟಿದ್ದೀರಾ, ಏನು ಸಮಾಚಾರ?
ಏ ಏನು ಇಲ್ಕಂಡ್ ರಮಣ, ಹಿಂಗೆಯಾ ನಿಮ್ಮ ಬೀದಿ ಕೊನೆದಾಗೆ ಅದೇ ನಾಮಕರಣ ಐತಲ್ಲ, ಹಾಂ ಅವ್ರ ಮನೆಗೆ ಹೋಯ್ತಾ ಇದ್ದು, ಆಮೇಲೆ ಹಿಂಗೆ ಹೋಯ್ತಾ ಇದ್ವಲ್ಲ, ನೋಡಿದ್ವಲ್ಲ ರಾಶಿ ಎಲ್ಲ ಹಾಕೊಂಡು ಕೂತಿದ್ಯಾ ರಾಗಿ ರಾಶಿಯ, ಆ ಪೂಜೆ ಗೀಜೆ ಮಾಡ್ತಾ ಇದೆಯೋ ಏನು ಅಂತವ ನೋಡ್ಕೊಂಡು ನಿಂತ್ಕೊಂಡು ಹೋಗೋಣ ಹಂಗೆ. ಹಾಂ ಏನಣ್ಣ ಒಬ್ಬನೇ ಪೂಜೆ ಮಾಡ್ತಿದ್ದಿಲ್ಲಣ್ಣ, ಹೆಂಡ್ರು ಮಕ್ಳು ಯಾರು ಇಲ್ವೇ?
ಏ ಇಲ್ ಕಣ್ ಗೌರಕ್ಕ, ಒಬ್ನೇ ಯಾಕೆ ಪೂಜೆ ಮಾಡೋಣ, ಯಾರನ್ನಾರು ಒಂದು ಮೂರು ಜನ ಮುತ್ತೈದೆಯರು ಕರ್ದು ಪೂಜೆ ಮಾಡೋಣ ಅನ್ಕಂಡೆ, ಯಾರೂ ಕಾಣ್ತಾ ಇಲ್ಲ. ಅದಕ್ಕೆ ಅತ್ತಾಗ ಇನ್ನೇನು ಮಾಡೋದು ಅಂತ ಸುಮ್ಮನೆ ಯೋಚನೆ ಮಾಡ್ಕೊಂಡು ನಿಂತಿದ್ದೆ ಕಣ್ ಗೌರಕ್ಕ ನಾನುವೇ. ಹಾಂ ಇಲ್ಲ ಅಂದಿದ್ರೆ ನಾನೇನು ಒಬ್ಬನೇ ಪೂಜೆ ಮಾಡ್ತಿರ್ಲಿಲ್ಲ. ಆಮೇಲೆ ಬೇರೆಯ ನಮ್ಮ ಮನೇಲಿ ಬೇರೆಯ ಅದೇ ನೀವು ಹೋಯ್ತಾ ಇದ್ದೀರಲ್ಲ ನಾಮಕರಣ, ಹಾಂ ಅದಕ್ಕೆ ಆ ನಾಮಕರಣಕ್ಕೆ ಹೋಗಿ ಬರ್ತೀನಿ ಅಂತ ಹೋದಳು, ಇಷ್ಟೊತ್ತಂತ ಪತ್ತೇನೇ ಇಲ್ಲ ನೋಡು. ಆಮೇಲೆ ಮಳೆ ಬೇರೆ ಬೋರಕ್ಕಾಯ್ತು, ಏನು ಮಾಡೋದಪ್ಪ ಅಂತವ ಯೋಚನೆ ಮಾಡ್ಕೊಂಡು ನಿಂತಿದ್ದೆ. ಇನ್ನೇನು ನಾನೇ ಒಬ್ಬನೇ ಪೂಜೆ ಮಾಡತ್ತಗಿ ತುಂಬಿಡೋಣ ಏನು ಮಾಡೋಣ ಅಂತವ. ಹಾಂ ಇನ್ನೇನು ಮಾಡೋದ ಕೇಳಕ್ಕ, ಹಾಂ ಈಕಿನೂ ಎಲ್ಲ ಹೋದ್ಲು, ಇನ್ನು ಮಕ್ಳಂತೂ ಕೇಳಂಗಿಲ್ಲ ಬಿಡು, ಇಬ್ರು ಪ್ಯಾಟಿಗೆ ಹೋಯ್ತೀವಿ ಪ್ಯಾಟಿಗೆ ಹೋಯ್ತೀವಿ ಅಂತ ಹೋದ್ರು. ಇವತ್ತು ಬೇರೆ ಕಾಲೇಜ್ಗೆಲ್ಲವ ರಜೆ ಐತಿ, ಆದ್ರೂ ನಾವು ಪ್ಯಾಟಿಗೆ ಹೋಯ್ತೀವಿ ಅಂತ ಹೋದ್ರು. ಏನು ಹೇಳ್ತೀವಿ ಅಂತವ್ರಿಗೆ? ಹಾಂ ಮಕ್ಕಳು ಹಿಂಗೆ ಆಡ್ತಾರೆ. ಹಾಂ ನನ್ನ ಹೆಂಡ್ತಿ ನೋಡಿದ್ರೆ ಹಿಂಗೆ, ಹಾಂ ಎಲ್ಲೆಲ್ಲಿ ಮದುವೆ ಮುಂಜಿ ಇರ್ತದೆ ಅಲ್ಲೆಲ್ಲ ಹಾಜರಾಗೋಯ್ತಲ್ಲ ನನ್ನ ಹೆಂಡ್ರು. ಹಾಂ ಇನ್ನು ಮಕ್ಳಂತೂ ಕೇಳಂಗಿಲ್ಲ, ಒಂದು ಜವಾಬ್ದಾರಿ ತಗೊಳಕಿಲ್ಲ ಕಣಕ್ಕ, ಎಲ್ಲನೂ ನಾನೇ ಮಾಡಿ ಮಾಡಿ ಸಾಯ್ಬೇಕು ಕಣಕ್ಕ ತಗ ನಮ್ಮ ಮನೇಲಿ ಸಾಕಾಗೋಗೈತೆ ತಗಿ. ನಾನು ಮಾಡ್ತಂಗೆ ಮಾಡತ್ತಗಿ ಎಲ್ಲನೂ ಬಿಟ್ಬಿಟ್ಟು ಸುಮ್ಮನೆ ಇರ್ತೀನ ತಗಿ. ಎಷ್ಟಂತ ಮಾಡೋಕ್ಕಾಯ್ತದಕ್ಕ ನಾನು ಒಬ್ನಿಯ?
ಹ್ಞೂ ಕಣ್ ತಗೊಳ್ಳೋಣ, ನಾನು ನೋಡಿವ್ನಿ. ಹಾಂ ಯಾವಾಗ ನೀನು ಇದು ಮಾಡಿದ್ರು ಒಬ್ಬನೇ ಪಾಪ ಕಷ್ಟಪಟ್ಕೊಂಡು ಎಲ್ಲ ಮಾಡ್ತಿರ್ತೀಯ. ಹ್ಞೂ ಅಲ್ಲಿ ಕಣಣ್ಣ, ನನಗೇನು ಇಲ್ಲ. ಹಾಂ ಒಂದು ಮೂರು ಜನ ಮುತ್ತೈದೆಯನ್ನ ಕರೆಸಿ ಪೂಜೆ ಮಾಡೋದಲ್ವೇನಣ್ಣ? ಹಾಂ ರಾಗಿ ಬೆಳೆದಿರೋದು ದೇವ್ರಿದ್ದಂಗೆ ಕಣಣ್ಣ, ಚಿನ್ನ ಚಿನ್ನ ಬೆಳ್ದಿರಂಗೆ ಬೆಳೆದಿದ್ಯಾ. ಹಾಂ ದೇವರು ಅಷ್ಟು ಚೆನ್ನಾಗಿರೋ ಫಸಲು ಕೊಟ್ಟವ್ ನಿನಗೆ. ಹಾಂ ಅಂಥದ್ರಾಗೆ ನೀನು ಒಂದು ಪೂಜೆ ಮಾಡಿ ಹಾಂ ಒಂದೀಟು ಎಲ್ಲರಿಗೂ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಕೊಟ್ಟು ಒಂದೀಟು ಪ್ರಸಾದ ಕೊಟ್ಟು ಕಳ್ಸಿದ್ರೆ ಹಾಂ ಅವ್ರಿಗೂ ಒಂದಿಟ್ಟು ಖುಷಿ ಆಗಕ್ಕಿಲ್ಲಣ್ಣ. ಹ್ಞೂ ಪ್ರಸಾದ ಅಂದರೆ ಇನ್ನೇನು ಹೆಚ್ಚಿಗೆ ಪ್ರಸಾದ ಏನು ಕೇಳ್ತಾ ಇಲ್ಲ ನಾನು, ಎಲ್ಲ ಅಡಿಕೆ ಬಾಳೆಹಣ್ಣು ಏನಾದರೂ ಕೊಟ್ಟು ಕಳ್ಸಿದ್ರು ಅವ್ರಿಗೂ ಖುಷಿ ಆಯ್ತದೆ, ಅವರು ಅರ್ಸ್ಬಿಟ್ಟು ಹೋಯ್ತಾರೆ. ಹಾಂ ಹಿಂಗೆಲ್ಲವ ಪೂಜೆ ಒಬ್ಬೊಬ್ಬರೇ ಮಾಡೋರೇಣಣ್ಣ? ಹಾಂ ಎಲ್ಲರೂ ಸೇರ್ಕೊಂಡು ಮಾಡಿದ್ರೆಲ್ಲಣ್ಣ ಅದು ಖುಷಿ. ಹೋಗೋಣ. ನಾನು ಗೌರಿನೂ ಇಷ್ಟೊತ್ತು ಗಂಟೆ ಅದೇ ಮಾತಾಡ್ತಾಯಿದ್ದು, ಇದೇನು ಒಬ್ಬರೇ ಮಾತಾಡ್ ಮಾಡ್ತವ್ರಲ್ಲ ಇವರು ಅಂತವ. ರಾಮಣ್ಣಂಗೆ ಯಾರೂ ಸಿಗ್ಲಿಲ್ವೇ, ಅವ್ರ ಹೆಂಡ್ರು ಇಲ್ಲ, ಯಾರೂ ಇಲ್ಲ, ಮಕ್ಕಳು ಇಲ್ಲ, ಹಂಗೆ ಒಂದೇ ನಿಂತ್ಕೊಂಡು ಮಾಡ್ತೈತಲ್ಲ ಅಂತವ. ನಾನು ಗೌರಿ ಈಟರ್ಗಂತ ಮಾತಾಡ್ಕೊಂಡು ಬಂದು ಮುಂದಕ್ಕೆ ಕರೆದು ನೋಡ್ತೀನಿ ಹಿರೇ ಗೌರಿ ಏನಂತದೆ ಅಂತ ರಾಮಣ್ಣ ಅಂತವ ನಿಲ್ಲಿಸ್ದೆ.
ಹ್ಞೂ ಕಣಕ್ಕ, ನನಗೇನು ಒಬ್ಬನೇ ಮಾಡಬೇಕು ಅಂತೇನಿಲ್ಲ. ಏನು ಮಾಡೋಣ, ಏನ್ರು ಬೇರೆ ಇರ್ಲಿಲ್ವಲ್ಲ, ಇನ್ನು ಯಾರನ್ನ ಕುಂಕುಮ ಕರಿಯಕ್ಕೆ ಹೋಗೋಣಕ್ಕ ಅಂತವ ಸುಮ್ಕಾದೆ ಕಣಕ್ಕ. ಹಾಂ, ಏನು ಮಾಡೋಣ ಹೇಳು, ನಾನು ಒಬ್ಬನೇ ಗಂಡಸು ಪಾಪ.
ಆಹಾ ಅಣ್ಣ, ಹಾಂ ಅಲ್ಕಂಡ್ರಮಣ, ನಿನಗೆ ಕೂಲಿ ಕರಿಯೋಕ್ಕೆ ಹೆಂಗಸ್ರ ಮನೆಗೆ ಹೋಗಿ ಕೂಲಿ ಕರಿಯೋಕೆ ಆಯ್ತದೆ, ಬರ್ರವ ಕೂಲಿಗೆ ಅಂತವ. ಹ್ಞೂ ಆಮೇಲೆ ಇನ್ನೇನಾದ್ರು ಕೆಲಸ ಕಾರ್ಯ ಇದ್ದರೆ ನಿಮ್ಮ ಮನೇಲಿ ಬಂದು ಕರಿತೀಯ, ಬರ್ರವ ಕೆಲಸ ಐತೆ ಅಂತವ. ಹಾಂ ಅದೆಲ್ಲ ಆಯಿತು. ಹ್ಞೂ ಈಗ ರಾಗಿ ರಾಶಿ ಪೂಜೆ ಮಾಡೋಕೆ ಮಾತ್ರವ ನಿನಗೆ ಹೆಂಗಸ್ರ ಮನೆಗೆ ಹೋಗಿ ಕರಿಯೋಕೆ ಒಂಥರ ಆಯ್ತೇನು? ಹಾಂ ಕೂಲಿ ಕರಿಬೇಕಾದ್ರೆ ನಿನಗೆ ಹೆಂಗಸ್ರು ಅಂತ ಕಾಣಲಿಲ್ವೇನು? ಹಾಂ ಇವಾಗ ಮಾತ್ರವ ನಿನಗೆ ಹಾಂ ಹೆಂಗಸ್ರು ಅವ್ರ ಹೆಂಗಸ್ರ ಮನೆಗೆ ಹೆಂಗೆ ಹೋಗಿ ಕರಿಯನೇ, ಹಾಂ ಪೂಜೆ ಮಾಡಕ್ಕೆ ಬರ್ರವ ಅಂತ ಕರೆದಿದ್ರೆ ಏನು ಸೋತಾಗ್ಬಿಡ್ತಿದ್ದೀರಣ್ಣ ನೀನು? ಹಾಂ ಅಲ್ಕಣ, ನಾವೇನು ಹೆಚ್ಚಿಗೆ ಕೇಳ್ತೀವೇನಣ್ಣ, ಎಲ್ಲ ಅಡಿಕೆ ಬಾಳೆಹಣ್ಣು ಕೊಟ್ಟಿದ್ರೆ ಆಗಿರೋದಪ್ಪ. ಆಯ್ತು ಕಣಣ್ಣ, ನಿನ್ನ ಕೈಲಿ ಅದು ಕೊಡೋಕ್ಕಾಗ್ಲಿಲ್ವೇ, ಬ್ಯಾಡ್ ಬಿಡು, ಏನು ಕೊಡಬೇಡ. ಹಾಂ ಸುಮ್ಕೆ ಹಂಗೆ ಕರ್ಸಿ ಎಲ್ಲರನ್ನೂ ಪೂಜೆ ಮಾಡಿಸಿ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಆದರೂ ಕೊಟ್ಟು ಹಾಂ ಹೋಗಿದ್ದಿದ್ರೆ ಹಾಂ ನೀನು ಹಾಂ ಅಷ್ಟೆಲ್ಲ ಮಾಡಿದಿದ್ರೆ ಅಣ್ಣ, ಹಾಂ ನೀನು ಬೆಳೆ ಬೆಳೆದಿರೋದಕ್ಕೂ ಒಂದು ಸಾರ್ಥಕತೆ ಇರ್ತಿತ್ತು ಕಣಣ್ಣ. ನೀನು ನೋಡಿದ್ರೆ ಏನಣ್ಣ ಥೋ, ಏ ನನಗಂತೂ ಬೋ ಬೇಜಾರಾಯ್ತು ಕಣಪ್ಪ ಅವಾಗಿಂದವ. ಇಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೆ ನಾನುವೇ. ಹಾಂ ಅಲ್ಲ, ಒಬ್ಬನೇ ನಿಂತ್ಕೊಂಡು ಊದ್ಗಡಿ ಬೆಳ್ಕೊಂಡು ಒಬ್ಬನೇ ನಿಂತಿದೆಯಲ್ಲ ನೀನು ಒಬ್ಬೇ ಬಾರಿ ಹಂಗೆ. ಅಲ್ಲ, ನಿನ್ನಂಗೆ ಹಿಂಗೆ ಜಿಪ್ಪುಣ್ತನ ಮಾಡಿದ್ರೆ ಬದುಕರಾರು ಹೆಂಗೆ ಬದುಕರು ಅಂತವ ನಾನು ಕಣಣ್ಣ. ಹಾಂ ಹಿಂಗೆ ಜಿಪ್ಪುಣ್ತನ ಮಾಡಿ ಮಾಡಿ ಆ ಮಕ್ಕಳು ಇರ್ತಿಲ್ಲ ನಿನ್ನ ಜೊತೆಲಿ ಸರಿಯಾಗಿ. ಹಾಂ ಇನ್ನು ಎಂಡ್ರುವೆ ಅಲ್ಲಿ ಇಲ್ಲಿ ಅಂತ ಓಡಾಡೋದು. ಹಾಂ ನೀನುವೇ ಎಲ್ಲರಂತೆ ಹಾಂ ಒಂಚೂರು ಗಟ್ಟಿ ಗಟ್ಟಿಯಾಗಿ ನಿಂತು ಹ್ಞೂ ಜಿಪ್ಪುಣ್ತನ ಮಾಡ್ದಂಗೆ ಹಾಂ ಬರೋ ಹೋಗೋರ್ನೆಲ್ಲ ನೋಡ್ಕೊಂಡು ಹಾಂ ಒಂದು ನೆಂಟ್ರೆಷ್ಟು ಬರಲ್ವಣ್ಣ ನಿಮ್ಮ ಮನೆಗೆ? ಹಾಂ ನಾನು ಎಷ್ಟು ವರ್ಷದಿಂದ ನೋಡ್ತಾ ಇವ್ನಿ, ನಿಮ್ಮ ನಾಲ್ಕು ಜನನ ಬಿಟ್ರೆ ಒಬ್ಬರು ಬರಲ್ಲ ಒಬ್ಬರು ಹೋಗಲ್ಲ ಕಣ. ಹಾಂ ಇನ್ನು ನಿನ್ನ ಮಗನ ಮದುವೆಗಿದ್ವಿ ಏನಾರು ಮಾಡಿದ್ರೆ ನೀನು ಹ್ಞೂ ಒಬ್ಬರು ಒಂದು ಕಾಗೇನು ಬರೋಕ್ಕಿಲ್ಲ ಬಿಡು ನಿಮ್ಮ ಮನೆಗೆ. ಯಾಕೆ ಹೇಳು? ಹಾಂ ಯಾಕೆ ಒಂದು ಕಾಗೇನು ಬರೋಕ್ಕಿಲ್ಲ ಅಂತ ಹೇಳ್ತಾ ಇದ್ದೀನಿ ಹೇಳು ನಿಮ್ಮ ಮನೆಗೆ? ಅಲ್ಲ, ನೀನು ಯಾರ ಮದುವೆಗೂ ಹೋಗೋಕ್ಕಿಲ್ಲ, ಯಾಕೆ ದುಡ್ಡು ಹಾಕ್ಬೇಕಾಯ್ತದೆ ಅಂತ ಹೋಗೋದು ಪಾಪ ನೀನು ಹೆಂಡ್ರೊಂದು ಹೋಯ್ತಾಳೆ. ಹ್ಞೂ ಅವಳ ಕೈಲುವೆ ಐವತ್ತು ರೂಪಾಯೋ ನೂರು ರೂಪಾಯೋ ಕೊಟ್ಟು ಕಳಿಸ್ತೀಯ. ಹ್ಞೂ ಈಗಿನ ಕಾಲದಲ್ಲಿ ಐವತ್ತು ನೂರು ರೂಪಾಯಿ ಯಾರು ಮೂವಿ ಹಾಕಾರೋ? ಹಾಂ ಅಂಥದ್ರಲ್ಲಿ ಐವತ್ತು ನೂರು ಕೊಟ್ಟು ಕಳಿಸ್ತೀಯ. ಹಾಂ ಮುಯ್ ದುಡ್ಡು ನೋಡ್ಬಿಟ್ಟೆ ಆ ಜನಗಳು ಚೆನ್ನಾಗಿ ಬೈಕೊಂಡಿರ್ತಾರೆ. ಹಾಂ ಮುಯ್ ಬರಿಯ ಕೂತಿದ್ದವಂತೂ ನಿನ್ನೆ ನೆನ್ಸ್ಕೊಂಡಿರ್ತಾರೆ ಬಿಡಪ್ಪ ಎಲ್ಲಾರ ಮನೇಲೂ. ಯಾಕೆ ಹೇಳು? ಎಲ್ಲಾರ್ಕಿಂತ ಕಡಿಮೆ ನಿಮ್ಮ ಮನೆಯಿಂದ ನೀವು ಹೋಗಿರ್ತದಲ್ಲ ಅದಕ್ಕೆ. ಹ್ಞೂ ಇನ್ನು ನಿನ್ನ ಹೆಂಗಸ್ರು ಪಾಪ ಅಲ್ಲಿ ಇಲ್ಲಿ ಹೋಗಿ ಬತ್ತಾಳೆ ಒಂದಿಷ್ಟು. ಹಾಂ ಅವ್ರ ಕಡೆಯಿಂದ ಒಂದಿಷ್ಟು ಬಂದರೆ ಬಂದರು ನಿಮ್ಮ ಮಗನ ಮದ್ವೆಗೆ, ಇಲ್ಲಾಂದರೆ ಒಂದು ಪಿಳ್ಳೆನೂ ಬರೋಕ್ಕಿಲ್ಲ ಬಿಡು. ಹ್ಞೂ ಅಯ್ಯೋ, ಇನ್ನು ಊರವ್ರು ಕೇಳ್ತೀಯಾ? ಊರವ್ರಿಗೆಲ್ಲ ಗೊತ್ತು ನೀನು ಎಂಥ ಜಿಪುಣ ಅಂತವ. ಹಾಂ ನೀನಂತ ಜಿಪುಣ ಮದ್ವೆಗೆ ಬರೋರ ಬಂದರ ಬಂದರೂ ಅವ್ರಿಗೆ ಊಟ ಗೀಟ ಸಿಗಕ್ಕಿಲ್ಲ ಬಿಡು. ನಾನು ಅಂದ್ಕೊಂಡಿರೋ ಮಟ್ಟಿಗೆ ಹಾಂ ಊಟನೂ ಹಾಕ್ಸಕ್ಕಿಲ್ಲ ಕಣಣ್ಣ ನೀನು. ಹಾಂ ಏನಾದರೂ ಒಂದಿಟ್ಟು ಅದೇ ಮಾಮೂಲಿ ಹೊಲ್ತವ್ ತಗೊಬತ್ತೀಯಲ್ಲ ಚಿತ್ರಾನ್ನನೂ ಏನಾದ್ರೂ ಹಂಗೆ ಚಿತ್ರಾನ್ನನೋ ಬೋಂಡನೋ ಬೊಜ್ಜಿನೋ ಮಾಡಿ ಎಲ್ಲರಿಗೂ ವೆಜ್ಜಾಗಿ ಅನ್ಸ್ಬಿಡ್ತಿ ಕಣಣ್ಣ ನೀನು. ಹಾಂ ಅದು ಹುಡ್ಗ ಇಬ್ಬರು ಗಂಡು ಮಕ್ಳಾಗಿರೋದ್ರಿಂದ ನಡೀತದೆ ಹೆಂಗವ್ವ. ಹ್ಞೂ ಹಂಗೆ ಹುಡ್ಗಿ ಮನೆ ಕಡೆಯವ್ರು ಏನಾದ್ರು ಮದುವೆ ಮಾಡ್ಕೊಡ್ತೀವಿ ಅಂತ ಅಂದರೆ ಹಾಂ ನೋಡಪ್ಪ ಒಂದಿಟ್ಟು ಊಟ ಗೀಟ ಆದರೂ ಸಿಗ್ತದೆ ಹಾಂ ಊರು ಜನಗಳಿಗೆ. ಇಲ್ಲ ಅಂದ್ರೆ ಅದು ಇಲ್ಲಿ ಬಿಡೋಣ, ನಂಗೆ ಗೊತ್ತು ಗೊತ್ತು. ಹಾಂ ಇಷ್ಟೊಂದು ಜಿಪ್ಪುಣ್ತನ ಒಳ್ಳೇದಲ್ಲ ಕಣಮ್ಮ. ಹಾಂ ಕೂಲಿ ಕರಿಯೋಕಾಯ್ತದ ನಿನಗೆ? ಹಾಂ ಬಂದು ನೂರು ಕಿತ ಕೂಲಿ ಹತ್ರ ಕರಿತೀಯ, ಕೂಲಿ ಐತೆ ಬರ್ರವ ಕೂಲಿಗೈತೆ ಬರ್ರವ ಅಂತವ. ಹಾಂ ಅಲ್ಲ, ರಾಗಿ ಕುಯಿಲ್ ಮಾಡಕ್ಕೆ ನಮ್ಮನ್ನು ಕರೆದಿದ್ಯಾ? ಹಾಂ, ರಾಗಿ ಎಲ್ಲ ಬುಡ್ಸಕ್ಕೆ ನಾವು ಬಂದಿದ್ದೀವಿ, ಕೇರಾಕಕ್ಕೆ ನಾವು ಬಂದಿದ್ದೀವಿ. ಹಾಂ, ಈಗ ನಿನಗೆ ನೆನ್ಪು ಬರ್ಲಿಲ್ವೇನೋ? ಹಾಂ, ಗೌರಕ್ಕನು ಈ ಗೌರಿ, ಹಾಂ ಪಾಪ ಪ್ರೀತಿನೂ ಬಂದೋಳೆ. ಹಾಂ, ಅಲ್ಲಿ ಕಣ ನಮ್ಮ ಮೂರು ಜನನ ಕರೆದಿದ್ರಾಗಿರೋದನ್ನ ನೀನು. ಹಾಂ, ಇಲ್ಲಿ ನಮ್ಮ ಮನೆ ತಾವು ಬಂದು ನೋಡ್ ಗೌರಕ್ಕ, ನಾನು ಎಲ್ಲರ ಮನೆ ತಾವು ಹೋಗೋಕ್ಕಾಗಕ್ಕಿಲ್ಲ ಕಣಕ್ಕ, ಒಂದೀಟು ಎಲ್ಲರನ್ನೂ ಕರ್ಕೊಂಡು ಬಂದ್ಬಿಡಕ್ಕ ಪೂಜೆಗೆ ಅಂತ ಅಂದಿದ್ರೆ ಹಾಂ ನನ್ನೆಲ್ಲನೂ ಕರ್ಕೊಬತ್ತಿರ್ಲಿಲ್ವೇನು ಹೇಳು? ಹಾಂ, ನಿಮ್ಮ ಮನೇಲಿ ಏನು ಮಾಡೇ ಇಲ್ವೇ ನನ್ನ ಸಹಾಯ? ಹಾಂ, ಅಲ್ಲ ಮನೆ ಧೂಳು ಹೊಡಿಬೇಕು, ಪೇಂಟ್ ಗಿಂಟ್ ಇದ್ದಾಗ ಮಾತ್ರವ ಹಾಂ ನೂರು ಕಿತ ಬಂದು ಬಂದು ಕರಿತೀಯಾ? ಏ ಗೌರಕ್ಕ ಒಂದಿಟ್ಟು ಕೆಲಸ ಐತೆ ಮನೇಲಿ ಬಾರಕ್ಕ, ಒಂದಿಟ್ಟು ಕೆಲಸ ಐತೆ ಬಾರಕ್ಕ ಅಂತವ. ಹಾಂ, ಇಂಥ ಕಾರ್ಯಗಳಿಗೆ ನಿಂಗೆ ಕರಿಯೋಕ್ಕಾಗಕ್ಕಿಲ್ಲ ನೋಡಪ್ಪ ನೀನು. ಹಾಂ, ಒಬ್ಬನೇ ಗುಂಡ್ರುಗೋವಿ ಹಂಗೆ ಹಾಂ ಅಬ್ಬೆ ಪಾರಿ ಹಂಗೆ ನಿಂತ್ಕೊಂಡು ಹ್ಞೂ ಒಬ್ಬನೇ ಪೂಜೆ ಮಾಡ್ತಿದ್ಯಲ್ಲ. ಥ, ಏ ನಿನ್ನ ಜನ್ಮಕ್ಕೆ ಹೋಗತೆಗಿ, ನಾಚ್ಕಾಗ್ಬೇಕು ನಿನ್ನ ಜನ್ಮಕ್ಕೆ ತೆಗಿ. ಏಯ್ ನಾನು ನಾನು ನೋಡಿದ್ದೀನಿ, ಹಾಂ ನನ್ನ ಇಷ್ಟು ವರ್ಷದಲ್ಲಿ ನೋಡಿದ್ದೀನಿ ಕಣ ನಾನು ಎಂತೆಂಥ ಜನಗಳ್ನು. ನಿನ್ನಂಥ ಜನಗಳನ್ನ ಯಾರೂ ನೋಡಿಲ್ಲ ಬಿಡಪ್ಪ. ನಿನ್ನಷ್ಟು ಜಿಪ್ಪುಂಡ್ರಂತುವೆ ನನ್ನ ಜೀವಮಾನದಲ್ಲೇ ನೋಡಿಲ್ಲ ಬಿಡಪ್ಪ. ಜಿಪುಣ್ತನ ಮಾಡ್ತಾರೆ ಕಣ, ಹಾಂ ನಮ್ಮ ಮನೆಯವರು ಮಾಡ್ತಾರೆ, ಎಲ್ಲ ಗಂಡಸರು ಮಾಡ್ತಾರೆ. ಹಾಂ, ಬದುಕ ಬಾಳ ಗಂಡಸರು ಜಿಪುಣ್ತನ ಮಾಡ್ದಂಗೆ ಇದ್ದಾರ? ಹಾಂ, ಎಲ್ಲರೂ ಜಿಪುಣ್ತನ ಮಾಡಿಯೇ ಬದುಕೋದು. ಹ್ಞೂ, ಆದರೆ ಒಟ್ಟಿಗೆ ಬೆಟ್ಟಿಗೆ ಇಲ್ದಂಗೆ ಹಾಂ ಜಿಪುಣ್ತನ ಮಾಡಬಾರ್ದು ಕಣ ನಾವು. ಹಾಂ, ದೇವ್ರು ಕೊಟ್ಟವನು ಸಾಕಷ್ಟು ನಿನಗೆ. ಏನೋ ತೀರಾ ಬಡವ್ರಪ್ಪ ಏನೂ ಇಲ್ಲ ಇವ್ರ ತವ ಅಂತ ಅಂದಿದ್ರೆ ಹಾಂ ಒಂದು ಕಿತ ಆಗೋಗಿರೋದು. ಹ್ಞೂ, ಏನೂ ಇಲ್ಲ ಬಿಡಪ್ಪ ತೆಗಿ, ಯಾಕೆ ತಲೆ ಕೆಡ್ಸ್ಕೊಳ್ಳೋದು ಸುಮ್ಮನೆ. ಪಾಪ ಅವನ ಹತ್ರನೇ ಇಲ್ಲ, ಹಾಂ ಇನ್ನೇನು ಮಾಡೋಣ, ಅದಕ್ಕೆ ಒಬ್ಬೊಬ್ಬನೇ ಇರ್ತಾನೆ, ಒಬ್ಬೊಬ್ಬನೇ ಮಾಡ್ಕೊತಾನೆ ಎಲ್ಲ ಅದನ್ನೇ ಅಂದ್ಕೊಂಡು ಸುಮ್ಮನಾಗಣ. ಹ್ಞೂ, ಕೋಟಿಗಟ್ಟಲೆ ಐತಲ್ಲಣ್ಣ. ಹಾಂ, ಎಷ್ಟು ಎಕರೆ ಐತೆ ಅಂತ ಗೊತ್ತಿಲ್ವೇನೋ ನಿನಗೆ ಸರಿಯಾಗಿ? ಹಾಂ, ನಿಮ್ಮ ಹೊಲ ಎಲ್ಲವ ಅಂಥದ್ರಲ್ಲಿ ನೀನು ಹಿಂಗೆ ಜಿಪ್ಪುಣ್ತನ ಮಾಡ್ತೀಯಲ್ಲಣ್ಣ. ಥ, ನಂಗಂತೂ ಬೋ ಬೇಜಾರಾಯ್ತು ಕಣಪ್ಪ ಇವತ್ತು. ಹ್ಞೂ, ನಾನೇನು ಬಂದು ನಿಮ್ಮ ಮನೇಲಿ ತಿಂದೋಗ್ಬಿಟ್ಟವ? ಹಾಂ, ಒಂದಿಟ್ಟು ಪೂಜೆ ಮಾಡೋಕೆ ಕರ್ದಿದ್ದಿದ್ರೆ ನೀನು ಏನೋ ವಿಶ್ವಾಸದಾಗಿ ಪಾಪ ಪೂಜೆ ಮಾಡೋಕೆ ಕರಿತವನಲ್ಲ ಅಂತ ಬರುವೆ, ಬಂದು ಪೂಜೆ ಮಾಡ್ಕೊಂಡು ಹೋಗಿರುವಪ್ಪ. ಹ್ಞೂ, ತೀರಾ ಏನು ತಗೊಂಡು ಹೋಯ್ತಾರಲ್ಲ ಕಣ. ಹಾಂ, ಬಂದು ಪೂಜೆ ಮಾಡ್ಕೊಂಡು ಹೋಗಿರುವು. ಹಾಂ, ಅಂಥದ್ರಾಗ ನೀನು ಯಾರನ್ನೂ ಕರೀದಂಗೆ ಒಳ್ಳೆ ಥೋ, ಏ ಇದೇನು ಜನ್ಮ ಅಂತೀನಿ ನಿಂದು, ಹೋಗತೆಗಿ ಸುಮ್ಮನೆ. ನಿನಗೆ ಬೈದು ಬೈದು ನನ್ನ ಬಾಯಿ ನೋಬೇಕು ಹೊತ್ತಾಗೆ ನಿನಗಂತೂ ಏನು ತಲೆಗೆ ಹೋಗೋಕ್ಕಿಲ್ಲ. ನೋಡಿ ಹೆಂಗೆ ನಿಂತಿದ್ದೀನಿ ನೋಡಿ ನೀನು, ಗಡ್ಗಮ್ಮ ನಿಂತ್ಕೊಂಡಂಗೆ. ಆ ಒಂದು ಕಿಟ ಏನಾರು ಮಾತಾಡಿದೆ, ಹಾಂ ಇಲ್ಲಿ ಕಣ್ಗೌರಕ್ಕ ಹಂಗೆ ಹಿಂಗೆ ಅಂತ ಏನಾದ್ರು ಹೇಳ್ದೆ, ಹ್ಞೂ ಹ್ಞೂ ಯಾಕೆ ಹೇಳ್ತೀಯ ಹೇಳು, ಗೊತ್ತಲ್ಲ ನಿನಗೆ? ಹಾಂ, ನೀನು ಮಾಡಿರೋವೆಂತೆಂಥವು ಅಂತ ಗೊತ್ತಲ್ಲ. ಅಯ್ಯೋ ಹೋಗಪ್ಪ ಸುಮ್ಮನೆ ನಿನ್ನ ಮಾ ಜೊತೆ ಮಾತಾಡಿ ನನಗೆ ಮೈಯೆಲ್ಲ ಸಿಟ್ಟು ಬಂದು ಹಂಗೆ ಹ್ಞೂ ಪಿತ್ತ ನೆತ್ತಿಗೆ ಏರ್ಬಿಡ್ತದೆ ನನಗೆ. ಹಾಂ ಹ್ಞೂ ಏನಾದರೂ ಮಾಡ್ಕೊಂಡು ಹಾಳಾಗೋಗಿ ಹೋಗತ್ತೆಗಿ. ನಾನು ಹೇಳೋಷ್ಟು ಹೇಳಿದ್ದೀನಿ, ಏನೋ ಒಂದಿಟ್ಟು ಹಿರಿ ಮನುಷ್ಯ ಅಂತ ಎಲ್ಲ ಹೇಳಿನಿ. ಹಾಂ, ಇನ್ನೂ ನಿನಗೆ ಅರ್ಥ ಆಗಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಕ್ಕಿಲ್ಲ ನಾನು.
ಅಯ್ಯೋ ಗೌರಕ್ಕ, ಇದು ಯಾಕಕ್ಕ ಆ ಹಿಂಗ್ ಒಳ್ಳೆ ಎಕ್ಸ್ಪ್ರೆಸ್ ಟ್ರೈನ್ ಆದಂಗೆ ಓದಗಿ ಹಿಂಗ್ ಬೈದ್ಬಿಟ್ಟಲ್ಲಕ್ಕ. ಆ ಒಂದು ಗಂಟೆಯಿಂದ ಬೈತಿದ್ದಿಲ್ಲಕ್ಕ ನೀನು. ಆ ಅಲ್ಲ ಯಪ್ಪ ಯಪ್ಪ ಯಪ್ಪ, ನನಗೆ ಸುಸ್ತಾಗೋಯ್ತು ಕಣಕ್ಕ ನಿನ್ ಕೈಲಿ ಬೈಸ್ಕೊಂಡು ಬೈಸ್ಕೊಂಡು. ಅಲ್ಲಿ ಕಣಕ್ಕ, ನಾನೇನು ಯಾರು ಹೆಂಗಸ್ರನ್ನ ಪೂಜೆ ಕರಿಬಾರ್ದು ಅಂತ ಇರ್ಲಿಲ್ಲ ಕಣಕ್ಕ.
ಹೇಳಿಲ್ಲ ನಾನು ಆಗಲೇ, ನಮ್ಮ ಮನೇಲಿ ಬೇರೆ ಇರಲಿಲ್ಲ. ನಾನು ಹೋಗಿ ಹೆಂಗೆ ಈಗ ಕೂಲಿಗಾದ್ರೂ ಒಂದು ಪಕ್ಷ ನಡೀತದ ಕಣಕ್ಕ, ಹೋಗಿ ಕರಿಯೋಣ. ಹ್ಞೂ ಹೆಂಗೆ ಹೆಂಗಸ್ರನ್ನ ಕರಿಯೋದು ಅಂತವ ಹಂಗಂದೆ ಕಣಕ್ಕ, ಅಷ್ಟೇ. ಅದನ್ನ ಬಿಟ್ಟು ಇನ್ನೇನು ಜಿಪುಣ್ತನ ಏನಿಲ್ಲ ಕಣಕ್ಕ, ಇದ್ರಲ್ಲೇನು ಜಿಪುಣ್ತನ? ಹಾಂ, ನೀವೇನು ಪ್ರಸಾದ ಕೊಟ್ಟರೆ ಮಾತ್ರ ಪೂಜೆಗೆ ಬರ್ತೀನಿ ಅಂದಿದ್ರಾ? ಬರ್ರವ ಒಂದು ಮೂರು ಜನ ಪೂಜೆ ಮಾಡಿ ಹೋಗ್ರಿ ರಾಶಿ ಪೂಜೆ ಅಂತ ಹೇಳಿದ್ನಪ್ಪ, ಅಷ್ಟೇ. ಏನು ನನ್ನ ಮೂಟೆ ಮೂಟೆ ರಾಗಿ ಕೇಳ್ತಿದ್ರು ನೀವು ಬಂದು? ಹಾಂ, ನಾನು ಜಿಪುಣ್ತನ ಮಾಡೋಕ್ಕೆ ಏ ಸುಮ್ಮ ಬೈತಿ ಕಣಗೌರಕ್ಕ ನೀನು ನನಗೆ. ಏ ಯಾವಾಗ್ಲಿಂದನೂ ನಿನ್ನ ಮಗ ಇದ್ದಂಗೆ ಇದ್ದೀನಿ ಅಂತ ಬಂದು ನಾನು ಮಾತೈತಿರ್ ಬೋರಿ ಬೊಯ್ಯೋದೆ ಕಣಕ್ಕ. ಹೋಗಕ್ಕ, ಬೋ ಬೇಜಾರು ಮಾಡ್ತೀಯ. ಹಾಂ, ಈಗ ಆಯಿತು. ಹ್ಞೂ, ಈಗ ತಪ್ಪಾಯ್ತು ಕಣಕ್ಕ, ನಂದೇ ಯಾಕೆ ಕ್ಷಮಿಸ್ಬಿಡು. ಕೂಲಿಗೆ ಮಾತ್ರ ಕರಿಯಕ್ಕೆ ಬಂದಿದ್ದೀನಿ, ಇದು ಕರ್ದಿಲ್ಲ. ಹಾಂ, ನಂದೇ ತಪ್ಪು. ಹ್ಞೂ, ಗೊತ್ತಾಯ್ತು ನಂದೇ ತಪ್ಪಾಯ್ತು ಅಂತವ. ಈಗ ಒಂದು ಕೆಲಸ ಮಾಡೋಣ. ಹಾಂ, ಬಾರಕ್ಕ, ಹಾಂ ಒಂದಿಟ್ಟು ಪೂಜೆ ಮಾಡ್ಬಿಟ್ಟು ಬಾರಕ್ಕ. ರಾಗಿ ರಾಶಿಗೆ ಒಂದಿಟ್ಟು ಪೂಜೆ ಮಾಡಿ, ಹಾಂ ಚೆನ್ನಾಗಿ ಬೆಳೀಲಿ, ಹಾಂ ಮುಂದಿನ ಕಿತ್ತನು ಹಿಂಗೆ ಬೆಳೆ ಬರಲಿ ಅಂತವ ಒಂದಿಟ್ಟು ಆಶೀರ್ವಾದ ಮಾಡಿಬಿಟ್ರು ನೀನು. ಹಾಂ, ನಮ್ಮೂರಿನ ಹಿರಿ ಮನುಷ್ಯ ಕಣಕ್ಕ ನೀನು, ನೀನು ಆಶೀರ್ವಾದ ಮಾಡಿದ್ರೆ ಎಲ್ಲ ಆದಂಗೆ ನಮ್ಮದು. ಹಾಂ, ಒಂದು ಈಟ್ ಮಾಡ್ಬಿಟ್ಟು ಬಾರಕ್ಕವು. ಹ್ಞೂ, ಇನ್ನೇನು ಕೇಳಕ್ಕೆ ಇಲ್ಕಂಡು ಬಾರಕ್ಕ, ಇಷ್ಟೇ ಕೇಳೋದು ನಾನು. ಹಾಂ.
ಆ ರಾಮಣ್ಣ, ಅಲ್ಲ ಈಟೊತ್ತು ಗಂಟವ ಸುಮ್ಮನಿದ್ಬಿಟ್ಟು ಈಗ ಬಾರಕ ಪೂಜೆ ಮಾಡಿ ಬಾರಕ ನಮ್ಮೂರು ಹಿರಿ ಮನ್ಸೆ ಕಣಕ ಅಂತಂತಿದ್ಯಾ ನೀನು? ಆ ನೂರಂಗೆ ಆಟ ಆಡ್ತಿ ಕಣ್ ರಾಮಣ್ಣ ನೀನು. ಹಾಂ, ಅಲ್ಲ ಇಷ್ಟೊತ್ತು ಗಂಟವ ನಾವು ಇಲ್ಲಿ ನಿಂತಿದ್ದೀವಿ, ಅದನ್ನು ನೋಡಿಲ್ಲ ನೀನು. ಆ ಒಬ್ಬನೇ ಮಾಡ್ಕೊತಾ ಇದೀಯ ಪೂಜೆ ಎಲ್ಲವ. ಹಾಂ, ಈಗ ಗೌರಕ್ಕೆ ಬಂದು ಯಾವಾಗ ಬೈತ್ ನಿನಗೆ? ಆ ಮುತ್ತೈದೆಯರ್ನ ಒಂದು ಮೂರು ಜನ ಕರೆದು ಮಾಡ್ಸಕ್ಕಿಲ್ವಾ ಅಂತವ ಬೈದಿದ ತಕ್ಷಣ ನಿನಗೆ ಹಿರಿ ಮನ್ಸೆ ಗೌರಕ್ಕ ಪೂಜೆ ಮಾಡಿದ್ರೆಲ್ಲ ಒಳ್ಳೇದಾಯ್ತದೆ ಅಂತ ಎಲ್ಲವೋ ನೆನಪಾಗೋಯ್ತಾನು. ಹ್ಞೂ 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 ಬಲಿದಿ ಬಲಿದಿ ಬಿಡಪ್ಪ. ಅಯ್ಯೋ ಹೋಗ್ಲಿ ಬುಡೆ ಗೌರಿ, ಇವಂದು ಇದ್ದಿದ್ದೆ ರಾಮಾಯಣ, ಇವನ್ಗೇನು ಹೇಳಕ್ಕೋಯ್ತ್ಯಾ? ಅಯ್ಯೋ ನಾನು ನೋಡಿಲ್ವೇ ಇಷ್ಟು ವರ್ಷದಿಂದವ, ಇವನು ಏನಾದರೂ ಒಂದು ಹಿಂಗೆ ಕಾರಣಗಳು ಹೇಳ್ಕೊಂಡು ತಿರುಗ್ತಿರ್ತಾನೆ. ಹಾಂ, ಅಂಥದ್ದು ಇಂಥದ್ದು ಅಂತವ ನಾನು ನೋಡಿರ್ನಿ ಬಿಡಿ ಇವಳು ಮುಂದ. ಹಾಂ, ಇವತ್ತಿಂದ ನೋಡಿದರೆ ಏನು ಹೇಳೋಣ ಅನ್ಕೊಂಡಿದ್ದೆ. ಇವನು ಚಡ್ಡಿ ಹಾಕ್ತಿದ್ನಲ್ಲ, ಚಡ್ಡಿ ಹಾಕ್ದಾಗಿಂದನೂ ನೋಡಿವ್ನಿ ಇವನ್ನ. ಹಾಂ, ಇದೇಯ ಥ ನನಗೂ ಸಾಕಾಗೈತೆ. ರಾಮಣ್ಣ ರಾಮಣ್ಣ ಅಂತ ಬೇರೆ ಮರ್ಯಾದೆ ಕೊಟ್ಟು ಬೇರೆ ಮಾತಾಡ್ಸ್ತೀನಿ ಇವನಿಗೆ. ಈ ಜಿಪ್ಣ ಜಿಪ್ಪಣ ಜಿಪ್ಪಣ ಅಂತ ಹೇಳ್ತೀನಿ ನೋಡಿದ ಮೇಲಿಂದ ನಿನಗೆ. ಹಾಂ, ಎಲ್ಲರೂ ಎಲ್ಲರೂ ಸಿಗಲಿ, ಹಾಂ ಪಂಚಾಯತಿಗಿಂತ ಇದ್ರೂ ಲೇ ಜಿಪ್ಪಣ ಅಂತ ಕರಿತೀನಿ ನೋಡು. ಹಾಂ, ಆಗಲೇ ನಿನಗೆ ಬುದ್ಧಿ ಬರೋದು. ಹೇಳ್ಸ್ಕೊಂಡು ಹೇಳ್ಸ್ಕೊಂಡಾದ್ರೂ ಗೊತ್ತಾಯ್ತದೆ. ಥೋ, ಹಿಂಗೆಲ್ಲ ಜಿಪ್ಪಣತನ ಮಾಡಬಾರ್ದು ಕಣಪ್ಪ, ಚೆನ್ನಾಗಿರ್ಬೇಕು ಅಂತವ. ಹ್ಞೂ, ಹೋಗ್ಲಿ ಬಿಡು, ಬಾರೆ ಗೌರಿ ಅತ್ತಗಿ. ಹಾಂ, ಒಂದಿಟ್ಟು ಪೂಜೆ ಮಾಡೋಣ ಬಾರೆ ಅತ್ತಗಿ, ಇನ್ನೇನು ಮಾಡೋದು? ಇವನೇನವ ಹಿಂಗೆ ಆಡ್ತಾನೆ ಅಂತವ ನಮ್ಮ ಮನ್ಸು ತಡಿಬೇಕಲ್ಲಿ. ಹಾಂ, ಇವ್ರ ಅವ್ವನು ನಾನುವೇ ಎಂಥ ದೋಸ್ತಿಗಳು ಗೊತ್ತೇ? ಹ್ಞೂ, ಯಾವಾಗಲೂ ನಾವಿಬ್ಬರು ಜೊತೆಲೇ ಇರ್ತಿದ್ದು. ಹಾಂ, ಅಯ್ಯೋ ಅವಳು ನನ್ನ ಹೆಸ್ರು ಬೇರೆಯಾ, ಅವಳ ಕೈ ಮೇಲೆ ಹಾಕ್ಸ್ಕೊಂಡಿದ್ಲು ಕಣ್ಲೆ. ಹಾಂ, ಅಷ್ಟೊಂದು ಗೆಳ್ತೀರ್ ನಾವಿಬ್ರುವೆ. ಹಾಂ, ಆಟ್ ಚಂದಾಗಿದ್ದಿದ್ದು ಹೆಂಗ್ಸ್ಗೆ ಹಾಂ ಇಂಥ ಮಗ ಬಿಟ್ಬಿಟ್ನಲ್ಲ ಅಂತವ ಒಂದೊಂದ್ಕಿತ ಓಸಿ ಕೋಪ ಬರೋಕಿಲ್ಲ ನನಗೆ. ಹ್ಞೂ, ಅವಳು ಪಾಪ ಧಾರಾಳೆ ಕಣಿ, ಏನಿದ್ರು ಏನಿಲ್ಲ ಅಂದ್ರೂ ಮನೇಲಿ ಆ ಒಂದು ಕಾಫಿ ಪುಡಿ ಇಲ್ಲ ಸಕ್ಕರೆ ಇಲ್ಲ ಅಂದ್ರೂ ತಲೆ ಕೆಡ್ಸ್ಕೊತಿರ್ಲಿಲ್ಲ ಅವಳು. ಮೊದಲು ಬಂದಿರೋ ಜನಗಳಿಗೆ ಕೊಡೋಳು ಕಾಫಿ ಸಕ್ಕರೆ ಎಲ್ಲ ಹಾಕಿ. ಹಾಂ, ಏನಾದರೂ ಇಲ್ಲ ಅಂದ್ರೂ ಓಡೋಗಿ ಹಾಂ ತಗೊಬಂದು ಅಂಗಡೀಲಿ ಹಾಂ ಎಲ್ಲ ಮಾಡಲ್ ಕಣಿ ಅವಳು. ಹಾಂ, ಈ ಜಿಪುಣನ್ನ ಅದು ಹೆಂಗೆ ಎತ್ಬಿಟ್ಲು ಏನೋ. ಇವ್ರ ಅಪ್ಪ ಒಂಚೂರು ಜಿಪುಣ ಜಿಪುಣ ಹಂಗಿದ್ದ. ಅವಳು ಹೇಳೋಳು ಯಾವಾಗಲೂ, ಅಯ್ಯೋ ನಮ್ಮ ಮನೆ ಜಿಪುಣ ಜಿಪುಣ ಅಂತವ. ಅದಕ್ಕೆ ಏನೋ ಈ ನನ್ನ ಮಗ ಹಂಗೆ ಉಟ್ಬಿಟ್ಟು ಅನ್ನತ್ತಾಗಿ. ಹಾಂ, ಇನ್ನೇನು ಮಾಡೋಕ್ಕಾಯ್ತದೆ? ಹಾಂ, ಇವನೊಂದು ಕಟ್ಕೊಂಡು ಹೋದ್ರೆ ಏನು ಹೇಳು, ಇವರಪ್ಪ ಅವನ ಮುಖ ನೋಡ್ಕೊಂಡು ಮಾಡ್ಬೇಕೆಲ್ಲನೂ ನಾವು. ಹಾಂ, ಬಾ ತೆಗಿ, ಹ್ಞೂ ಪೂಜೆ ಮಾಡತ್ತಾಗಿ ಹೋಗೋಣ. ಬೆಳೆ ಎಲ್ಲವ ಹೆಚ್ಚಿಗೆ ಆಗ್ಲಿ ಕಣಪ್ಪ ದೇವ್ರೆ ಅಂತ ಕೇಳ್ಕೊಂಡು ಗೌರಿ ಇನ್ನೊಬ್ರು ಯಾರನ್ನಾರು ಮುತ್ತೈದೆಯನ್ನ ಕರ್ಕೊಬಂದ್ಬಿಡು ಹೋಗಿ ಇಲ್ಲೇ. ಹಾಂ, ಬಿರ್ನೋಗಿ ಆ ಪಕ್ಕದ ಮನೆ ಶಾಂತಮ್ಮ ಅವಳಲ್ಲ, ಹಾಂ ಇವ್ರ ಪಕ್ಕದ ಮನೇಲಿ ಅವಳಲ್ಲ ಈ ಕಡೆ, ಹಾಂ ಅವ್ರನ್ನ ಒಂದಿಟ್ಟು ಕರ್ಕೊಬಂದ್ಬಿಡು ಹೋಗಿ ಅತ್ತಾಗಿ. ಹಾಂ ಮಾಡ್ಬಿಡೋಣ, ಹ್ಞೂ ಪೂಜೆ ಮಾಡ್ಬಿಡೋಣ ಪಾಪ, ಇನ್ನೇನು ಮಾಡೋಕ್ಕಾಯ್ತದೆ. ಆ ಮೂರು ಜನ ಮುತ್ತೈದೆಯವ್ರು ಪೂಜೆ ಮಾಡಿ ಹಾಂ ಚೆನ್ನಾಗಾಗಲಿ ಸಮೃದ್ಧಿ ಎಲ್ಲವ. ಭೂಮಿ ತಾಯಿ ಏನು ತಪ್ಪು ಮಾಡೈತೆ ನಡಿಗೆ ಇವ್ರ ಜಿಪುಣತನಕ್ಕೆ. ಹ್ಞೂ ಭೂಮಿ ತಾಯಿ ಪಾಪ ಫಲ ಕೊಟ್ಟೈತೆ, ಅದಕ್ಕಾದ್ರೂ ನಾವು ಬೆಲೆ ಕೊಟ್ಟು ಪೂಜೆ ಮಾಡಬೇಕು. ಹ್ಞೂ ಭೂಮಿ ತಾಯಿ ಕೊಟ್ಟಿರೋ ವರ ಇದು. ಹಾಂ, ನಾವು ಸುಮ್ಮನೆ ಹಂಗೆ ಬಿಡೋದಲ್ಲ. ಹಾಂ, ಇವ್ನು ಮಾಡಲಿಲ್ಲ ಅಂದ್ರೆ ಏನಂತೆ, ಇವ್ನು ಇರಲಿ. ಏ ಅರ್ಗಲ್ಲ, ಹಾಂ ಅರ್ಗಲ್ಲ ಆ ಕಡೆಗೆ, ನಾನು ಮಾಡ್ತೀನಿ ಪೂಜೆ. ಏ ನನಗೂ ಸಾಕು ಸಾಕಾಗೋಗೈತೆ ತಗ ನೀನು ಕಟ್ಕೊಂಡ ತೆಗಿ. ಹೌ ಏನು ಜಿಪ್ಣನೋ ತೆಗಿ. ನಿನ್ನ ಹೆಸ್ರನ್ನ ರಾಮಣ್ಣ ಅಂತ ಇಡಬಾರ್ದಿತ್ಕಂಡ್ಲ, ಜಿಪ್ಣನ ಅಂತ ಇಡ್ಬೇಕಿತ್ಕಂಡ್ಲ. ಯಾರೋ ತಪ್ಪು ಮಾಡ್ಬಿಟ್ಟವ್ರೆ, ಕರೆಕ್ಟಾಗಿ ಇಟ್ಟವ್ರೆ ಅರ್ಧವ, ಹಾಂ ಇನ್ನು ಅರ್ಧವ ತಪ್ಪಿಟ್ಬಿಟ್ಟವ್ರೆ. ರಾಮಣ್ಣನ ಬದಲು ಜಿಪ್ಣನ ಅಂತ ಇಟ್ಟಿದ್ರೆ ನೋಡಪ್ಪ ಸರಿಯಾಗಿರೋದು.
ಅಯ್ಯೋ ಗೌರಕ್ಕ, ಸಾಕ್ ಬಾರಕ್ಕ, ಎಷ್ಟು ಬೈದ್ಯಾ ನೀನು? ಅಯ್ಯೋ ಇವತ್ತಂತೂ ನೀನು ಬೈಗುಳ್ದಲ್ಲೇ ನಾನು ಮುಳುಗಿಸ್ಬಿಟ್ಟೆ ಬಿಡವ. ಆ ಸಾಕ್ ಬಾರಕ್ಕ, ಆ ಮೊದಲು ಪೂಜೆ ಮಾಡು, ಆಮೇಲೆ ಬೊಯ್ಯುವಂಥದ್ದು ಎಷ್ಟು ಬೈತಿ ಅಂತವ ನೋಡೋಣ ಆಮೇಲೆ. ಮೊದಲು ಬಾರಕ್ಕ, ಪೂಜೆ ಮಾಡಿ ಬಾರಕ್ಕ. ವೀಕ್ಷಕರೇ, ಆ, ನಾವೇನು ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀವಿ ವೀಕ್ಷಕರೇ. ನನಗೂ ಬೈಸ್ಕೊಂಡು ಬೈಸ್ಕೊಂಡು ಸಾಕಾಗೋಯ್ತು ವೀಕ್ಷಕರೇ. ಹಾಂ, ಈ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ ವೀಕ್ಷಕರೇ.
ವೀಕ್ಷಕರೇ, ದಯಮಾಡಿ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ವೀಕ್ಷಕರೇ. ಧನ್ಯವಾದಗಳು ವೀಕ್ಷಕರೇ. ಟಾಟಾ, ಬಾಯ್ ಬಾಯ್, ಸಿಯಾ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.